ಸ್ವಾಗತ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದೆ ಯಾವುದೇ ಕಾರಣಕ್ಕೂ ಲೋಕಸಭಾ ಚುನಾವಣೆಯ ಬಳಿಕ ಪತನವಾಗುವುದಿಲ್ಲ ಅಂತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸಚಿವ ಕೆಎಚ್ ಮುನಿಯಪ್ಪ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಬೆಳಗಾವಿ ಕಾಂಗ್ರೆಸ್ ಭವನದಲ್ಲಿ ಇಂದು ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿ ನೂರ ಮೂವತ್ತ ಐದು ಶಾಸಕರು ಹಾಗೂ ಓರ್ವ ಪಕ್ಷೇತರ ಶಾಸಕರ ಬೆಂಬಲ ಇರುವಾಗ ಆ ಚಿಂತನೆ ಯಾಕಬೇಕು ನಮ್ಮ ಕಾರ್ಯಕ್ರಮಗಳು ನಮಗೆ ಶಕ್ತಿ ಕೊಟ್ಟಿದೆ ಜನ ನಮ್ಮ ಜೊತೆಗಿದ್ದಾರೆ ನಮ್ಮ ಕಾರ್ಯಕ್ರಮದ ಫಲಾನುಭವಿಗಳು ಎಲ್ಲರೂ ಕೂಡ ಮತ ಹಾಕಿದರೆ ಇಪ್ಪತ್ತ ಎಂಟು ಸ್ಥಾನವನ್ನ ನಾವೇ ಗೆಲ್ತೀವಿ ಎಂದರು ಲೋಕಸಭಾ ಚುನಾವಣೆ ಬಳಿಕ ಸಿಎಂ ಬದಲಾವಣೆ ವಿಚಾರಕ್ಕೆ ಪ್ರತಿಕ್ರಿಯಿಸಿ ಈಗ ಅಂತಹ ಪರಿಸ್ಥಿತಿ ಇಲ್ಲ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ ನಮ್ಮ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ ಚಿಕ್ಕೋಡಿಯಲ್ಲಿ ದಲಿತ ಸಮುದಾಯದ ಅಭ್ಯರ್ಥಿ ಶಂಭು ಕಲ್ಲೋಳ್ಕರ್ ಪಕ್ಷೇತರವಾಗಿ ಸ್ಪರ್ಧಿಸಿರುವುದು ಕಾಂಗ್ರೆಸ್ಗೆ ಹಿನ್ನಡೆಯಾಗುವ ಬಗ್ಗೆ ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಉತ್ತರಿಸಿ ಇದು ಈಗ ನನ್ನ ಗಮನಕ್ಕೆ ಬಂದಿದೆ ಅವರೊಂದಿಗೆ ಮಾತುಕತೆ ನಡೆಸುವುದಾಗಿ ಹೇಳಿದ್ದಾರೆ ಹಾಸನ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಎಚ್ಡಿ ರೇವಣ್ಣ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಡುವೆ ಹೊಂದಾಣಿಕೆಯಾಗಿದೆ ಎಂಬ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆರೋಪಕ್ಕೆ ಪ್ರತಿಕ್ರಿಯಿಸಿ ಜೋಶಿ ರಾಜ್ಯಕ್ಕೆ ದುರುದ್ದೇಶಕ್ಕಾಗಿ ಈ ರೀತಿ ಹೇಳಿದ್ದಾರೆ ಈ ಪ್ರಕರಣದ ತನಿಖೆಗಾಗಿ ಸರ್ಕಾರ ಎಸ್ಐಟಿ ನೇಮಿಸಿದೆ ಅದು ತನಿಖೆ ಕೈಗೊಂಡಿದ್ದು ಅವರು ನೀಡುವ ವರದಿ ಆಧರಿಸಿ ಕ್ರಮ ವಹಿಸಲಾಗಿದೆ ಕಾನೂನಿಗಿಂತ ಯಾರು ದೊಡ್ಡವರಲ್ಲ ಈ ವಿಷಯದಲ್ಲಿ ತಪಿತಸ್ಥರಿಗೆ ಶಿಕ್ಷೆಯಾಗಲಿದೆ ಎಂದರು ರಾಜ್ಯದ ಬಡವರಿಗೆ ಅಕ್ಕಿ ನೀಡುವಲ್ಲಿ ಕೇಂದ್ರ ಸರ್ಕಾರ ರಾಜಕೀಯ ಮಾಡಿದೆ ತಮ್ಮ ಬಳಿ ದಾಸ್ತಾನುವಿರುವ ಅಕ್ಕಿಗೆ ಹಣ ಸಂದಾಯ ಮಾಡ್ತೀವಿ ಎಂದು ಕೂಡ ಕೊಡದೆ ರಾಜ್ಯದ ಜನರಿಗೆ ಮೋಸ ಮಾಡಿದೆ ಎಂದು ಇದೇ ವೇಳೆ ಆರೋಪಿಸಿದ ಮುನಿಯಪ್ಪ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ ಕ್ರಮಬದ್ಧವಾಗಿ ಯೋಜನೆಗಳನ್ನ ಜಾರಿಗೊಳಿಸಿದೆ ಕಲ್ಯಾಣ ಕರ್ನಾಟಕ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ಗೆ ಪೂರಕವಾದ ವಾತಾವರಣವಿದೆ ಸಂವಿಧಾನ ಪ್ರಜಾಪ್ರಭುತ್ವ ಉಳಿಸುವುದಕ್ಕಾಗಿ ಕಾಂಗ್ರೆಸ್ಗೆ ಮತ ನೀಡುವಂತೆ ಕೇಳಿಕೊಂಡಿದ್ದಾರೆ ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬಿನ ತೂಕದಲ್ಲಿ ವ್ಯತ್ಯಾಸವಾಗಿ ರೈತರಿಗೆ ಅನ್ವಯವಾಗ್ತಾ ಇದೆ ಎನ್ನುವ ಅಂಶ ನನ್ನ ಗಮನಕ್ಕೆ ಬಂದಿದೆ ರಾಜ್ಯದಲ್ಲಿ ಸುಮಾರು ಎಪ್ಪತ್ತ ಎಂಟು ಸಕ್ಕರೆ ಕಾರ್ಖಾನೆಗಳು ಇವೆ ಇದೇ ಮೊದಲವರೆಗೆ ಕಬ್ಬಿನ ಕಾರ್ಖಾನೆಗೆ ಹೋಗಿ ಮೌಲ್ಯಮಾಪನ ಸಿಬ್ಬಂದಿಗಳು ತಪಾಸಣೆ ಮಾಡಲು ಕೊಂಡ ಸೂಚನೆ ಕೊಟ್ಟಿದೆ ಒಂದು ಕೆಜಿ ಸಹ ರೈತರಿಗೆ ಮೋಸವಾಗದಂತೆ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ ಅಂತ ಸಚಿವ ಮುನಿಯಪ್ಪ ಹೇಳಿದ್ದಾರೆ ಬೆಳಗಾವಿ ಜಿಲ್ಲೆಯ ಎರಡೂ ಕ್ಷೇತ್ರಗಳಲ್ಲಿ ಬೆಳಗಾವಿ ಮತ್ತು ಚಿಕ್ಕೋಡಿಯಲ್ಲಿ ಯುವಕರಿಗೆ ಅವಕಾಶ ಮಾಡಿಕೊಟ್ಟಿದೆ ಅದಕ್ಕೋಸ್ಕರವಾಗಿ ಪಕ್ಷದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸಿದ್ದೇನೆ ಭಾರತ ಇವತ್ತು ಜಗತ್ತಿನಲ್ಲಿ ಅತಿ ಯುವಕರಿರುವಂಥ ದೇಶ ಜಗತ್ತಿನಲ್ಲಿ ಭಾರತ ದೇಶ ಮುಂದಿನ ಅಭಿವೃದ್ಧಿ ಆಗಬೇಕಾದ್ರೆ ಮಹಾತ್ಮ ಗಾಂಧೀಜಿಯವರು ಹೇಳಿದಾಗೆ ಇಂದಿನ ಯುವಕರು ನಾಳೆ ಪ್ರಜೆಗಳು ಹೋಗಿ ರಾಷ್ಟ್ರವನ್ನು ಕಟ್ಟುವರು ಅಂತ ಹೇಳಿದ್ದಾರೆ ಅದರಂತೆ ಈ ದಿನ ಯುವಕರಿಗೆ ಪ್ರಾತಿನಿಧ್ಯ ಕೊಟ್ಟಿದ್ದಾರೆ ನಮ್ಮ ಎಲ್ಲ ಗ್ಯಾರಂಟಿ ವಿಷಯಗಳನ್ನು ಕೂಡ ನನಗೆ ಗೊತ್ತಿದೆ ಶಕ್ತಿ ಯೋಜನೆ ಆಗಲಿ ಜ್ಯೋತಿ ಗೃಹಜ್ಯೋತಿ ಗೃಹಲಕ್ಷ್ಮಿ ಅನ್ನಭಾಗ್ಯ ಮತ್ತು ಯುವನಿಗೆ ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ಜಾರಿ ಮಾಡಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ ಸುಮಾರು ಅನ್ನಭಾಗ್ಯದ ಒಂದರಲ್ಲಿ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕುಟುಂಬಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ ಸುಮಾರು ನಾಲ್ಕು ಕೋಟಿ ಐವತ್ತು ಲಕ್ಷ ಜನರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಈ ರಾಜ್ಯದಲ್ಲಿ ಪ್ರನಾವಳಿಯಾಗಿ ಅವರಿಗೆ ಅನುಕೂಲ ಆಗಿದೆ ಏಳು ಕೋಟಿ ಜನಸಂಖ್ಯೆಯಲ್ಲಿ ನಾಲ್ಕೂವರೆ ಕೋಟಿ ಅಂತ ಮಿಲಾಗಿ ಅವಕಾಶ ಮಾಡೋದು ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲನೇ ರಾಜ್ಯ ಮತ್ತು ಕಾಂಗ್ರೆಸ್ಸಿನ ಸರ್ಕಾರ ಸನ್ಮಾನ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಇದು ನಾವು ನುಡಿದಂತೆ ನಡೆದಿದ್ವಿ ಪ್ರಣಾಳಿಕೆಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಕೊಡ್ತೀವಿ ಅಂತ ಹೇಳಿದ್ದೀವಿ ಒಂದು ನೂರು ದಿನಗಳ ಒಳಗಡೆ ನಾಲ್ಕು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಜಾರಿ ಮಾಡಿದ್ವಿ ತದನಂತರ ಯುವ ನಿಧಿಯನ್ನು ಕೂಡ ಅಕ್ಕಿ ಕೊಡಬೇಕಂತ ಬಹಳ ಪ್ರಯತ್ನ ಮಾಡಿದೆ ಛತ್ತೀಸ್ಗಢ ಆಂಧ್ರ ಪ್ರದೇಶ ತೆಲಂಗಾಣ ಹರಿಯಾಣ ಪಂಜಾಬ್ ಕೂಡ ಪ್ರಯತ್ನ ಮಾಡಿದೆ ಅಕ್ಕಿ ಸಿಗದೆ ಹೋಯ್ತು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾನಲ್ಲಿ ಭಾರತ ಸರ್ಕಾರದ ಅದರ ಕೆಳಕಡೆ ಕೆಲಸ ಮಾಡುವಂಥ ಒಂದು ದೊಡ್ಡ ಸಂಸ್ಥೆಯಲ್ಲಿ ಅಕ್ಕಿ ಇದೆ ಅಕ್ಕಿ ಕೊಡಬೇಕು ಅಂತ ಕೇಳಿದಾಗ ಅಧಿಕಾರಿಗಳು ಇದೇ ನಾವು ಸ್ಟಾಕ್ ಇದೇ ಕೊಡ್ತೀವಿ ಅಂತ ಮೂರನೇ ದಿನಕ್ಕೆ ಮತ್ತೆ ಅಕ್ಕಿ ಕೊಡೋಕ್ಕಾಗಲ್ಲ ಅಂತ ಹೇಳಿ ಕಾರಣ ಇಷ್ಟಕ್ಕೆ ಭಾರತೀಯ ಜನತಾ ಪಾರ್ಟಿ ಮತ್ತು ಸರ್ಕಾರ ಕೇಂದ್ರ ಸರ್ಕಾರ ಮಲತಾಯ ಧೋರಣವನ್ನು ತೋರಿಸಿ ಬಡವರಿಗೆ ಕೊಡುವಂಥ ಅಕ್ಕಿಯಲ್ಲಿ ರಾಜಕಾರಣ ಮಾಡಿದ್ದಾರೆ ಬಡವರ ಬಗ್ಗೆ ಸಾಕಷ್ಟು ಮಾತಾಡ್ತಾರೆ ನಾವು ಪುಟ್ಟತೆ ಕೇಳಲಿಲ್ಲ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾನಲ್ಲಿ ಮೂವತ್ತ್ನಾಲ್ಕು ರೂಪಾಯಿ ಅವತ್ತು ದರ ಇತ್ತು ಆ ರೇಟ್ ಮತ್ತೆ ಐದು ಕೆ ಜಿಗೆ ಒಂದು ನೂರ ಎಪ್ಪತ್ತು ರೂಪಾಯಿ ಆಗ್ತಿತ್ತು ಪ್ರತಿ ವ್ಯಕ್ತಿಗೂ ಕೂಡ ನೂರ ಎಪ್ಪತ್ತು ರೂಪಾಯಿ ಬೆಲೆಯ ಐದು ಕೆ ಜಿ ಅಕ್ಕಿಗೆ ಹಣವನ್ನು ನಾವು ಸಂದಾಯ ಮಾಡ್ತೀವಿ ಅಕ್ಕಿಯನ್ನು ಕೊಡಿ ಅಂದಕ್ಕೆ ಕೊಡಲಿಲ್ಲ ಮತ್ತೆ ನಾವು ಮಾತು ಕೊಟ್ಟಿದ್ದೀವಿ ಅಂಥೇಳಿ ಜುಲೈ ಹತ್ತನೇ ತಾರೀಕು ನಾವೊಂದು ತೀರ್ಮಾನವನ್ನು ಮಾಡಿದ್ವಿ ಆ ಬೆಲೆ ನೂರ ಎಪ್ಪತ್ತು ರೂಪಾಯಿ ಪ್ರತಿ ವ್ಯಕ್ತಿಗೂ ಆಗ್ತದೆ ಈ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕುಟುಂಬಗಳಿಗೆ ಕೂಡ ಕೊಡಬೇಕಂತ ತೀರ್ಮಾನ ಮಾಡಿ ಜುಲೈ ಹತ್ತನೇ ತಾರೀಕು ಎಲ್ಲ ಅವರ ಖಾತೆಗಳಿಗೆ ಬ್ಯಾಂಕ್ ಮುಖಾಂತರ ಹಣವನ್ನು ಸಂದಾಯ ಮಾಡಿತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಾರ್ಟಿ ನುಡಿದಂತೆ ನಡೆದಿದೆ ಯೋಜನೆಗಳನ್ನು ಕ್ರಮಬದ್ಧವಾಗಿ ಜಾರಿ ಮಾಡಿದೆ ಆದರೆ ಬಿ ಜೆ ಪಿ ಪಾರ್ಟಿಯವರು ಇದರಲ್ಲಿ ರಾಜಕೀಯ ಮಾಡಿದರು ಇನ್ನೊಂದು ಬಹಳ ಮುಖ್ಯವಾದ ಸುದ್ದಿಯನ್ನು ವಿಷಯವನ್ನು ತಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತೀನಿ ಅಕ್ಕಿ ಸ್ಟಾಕ್ ಜಾಸ್ತಿ ಆಯಿತು ಅದು ಐದು ಲಕ್ಷ ಹತ್ತು ಲಕ್ಷ ಮೆಟ್ರಿಕ್ ಟನ್ ಆಯಿತು ಅನಿವಾರ್ಯ ಮಾರಲೇಬೇಕು ಯಾವಾಗ ಅಕ್ಕಿ ಕರ್ನಾಟಕಕ್ಕೆ ಕೊಡೋಲ್ಲ ಅಂತ ಹೇಳಿದವರು ಮತ್ತೆ ಬಜಾರ್ಗೆ ಬಂದು ಪ್ರಯತ್ನ ಮಾಡಿದ್ರು ಒಂದೊಂದು ಸಾವಿರ ಮೆಟ್ರಿಕ್ ಟನ್ನು ಮೂವತ್ತು ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಗಮನ ಆಗಲಿಲ್ಲ ತಡೆಗೆ ಏನು ಮಾಡಿದ್ರು ಹತ್ತೊಂಬತ್ತು ರೂಪಾಯಿಗೆ ಬಜಾರ್ನಲ್ಲಿ ಇಪ್ಪತ್ತೊಂಬತ್ತಲ್ಲ ಹತ್ತೊಂಬತ್ತು ಹೇಗೆ ಅದಂದರೆ ಅವರು ಪ್ರಕ್ಯೂರ್ಮೆಂಟ್ ಮಾಡಿದ್ದು ಶೇಖರಣೆ ಮಾಡಿದ್ದು ಮೂವತ್ತೊಂಬತ್ತು ನಲ್ವತ್ತು ರೂಪಾಯಿಗೆ ಅವರು ಮಾರಾಟ ಮಾಡಿದ್ದು ಹತ್ತೊಂಬತ್ತು ರೂಪಾಯಿಗೆ ಆ ಮಾರಾಟ ಮಾಡಿ ಬ್ಯಾಗ್ ಮಾಡಿ ಮಾರುವರಿಗೆ ಹತ್ತು ರೂಪಾಯಿ ಅಂದರೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಮಾರ್ಕೆಟ್ನಲ್ಲಿ ಅಕ್ಕಿ ಸಿಕ್ಕೋತರ ಥರ ಮಾಡಿದರು ಆದರೆ ಕೇಂದ್ರ ಸರ್ಕಾರದ ಪಕ್ಕದಕ್ಕೆ ಹತ್ತು ಲಕ್ಷ ಮೆಟ್ರಿಕ್ ಟನ್ ಅದರ ಬೆಲೆಯನ್ನು ಅರ್ಧಕ್ಕೆ ಕೊಟ್ಟು ಹತ್ತೊಂಬತ್ತು ರೂಪಾಯಿ ಕೊಟ್ಟು ಇಪ್ಪತ್ತರಿಂದ ಇಪ್ಪತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೂ ಲಾಸ್ ಮಾಡಿ ಕೋಟ್ಯಾಂತ ರೂಪಾಯಿ ಈ ರಾಷ್ಟ್ರದಲ್ಲಿ ಕೇಂದ್ರ ಪಕ್ಷಕ್ಕೆ ಲಾಸ್ ಮಾಡಿದ್ದಾರೆ ಬಿ ಜೆ ಪಿಯವರು ಅವರು ಅನ್ನೋದನ್ನು ತಮಗೆ ಮನವರಿಕೆ ಮಾಡೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ನಾನು ಆ ವಿಷಯವನ್ನು ಸವಿಸ್ತಾರವಾಗಿ ವಿಚಾರ ಮಾಡಿದೆ ಮಾನ್ಯ ಮಂತ್ರಿಗಳಾದಂಥ ಎಸ್ ಗೋಯಲ್ ಅವರು ಕೂಟಕ್ಕೆ ಸಂಬಂಧಪಟ್ಟ ಮಂತ್ರಿನ ಎರಡು ಮೂರು ಸಾರಿ ಭೇಟಿಯಾದೆ ಅವರು ಅನಿವಾರ್ಯವನ್ನು ಹೇಳಿದರು ಅಕ್ಕಿ ಇದ್ರೂ ಕೊಡಲಿಲ್ಲ ರಾಜಕೀಯವಾಗಿ ಅವರ ಒಂದು ತೀರ್ಮಾನ ತೆಗೆದುಕೊಂಡು ಇದರಿಂದ ರಾಷ್ಟ್ರದ ಬೊಕ್ಕಸಕ್ಕೆ ಲಾಸಾಗಿದ್ದಲ್ಲದೆ ನಮ್ಮಂಥವ್ರು ತಮಿಳುನಾಡು ಕರ್ನಾಟಕ ಈ ಕಡೆ ಕೇರಳ ಕೂಡ ಕೊಂಡ್ಕೊಡಕ್ಕೆ ತಯಾರಿದ್ವಿ ಅವಶ್ಯಕತೆ ಇತ್ತು ಅಕ್ಕಿ ನಮಗೆ ಬೇಕಾಗಿತ್ತು ಹಣ ಕೊಡೋದ್ರಲ್ಲಿ ಅಕ್ಕಿನೇ ಕೊಡಬೇಕು ಅಂತ ಸನ್ಮಾನ್ಯ ಸಿದ್ದರಾಮಯ್ಯರು ಘೋಷಣೆ ಮಾಡಿದ್ರು ನಾನು ಹತ್ತು ಕೋಜೆ ಅಕ್ಕಿ ಕೊಡ್ತೀನಂತ ಅದರಂತೆ ನಾವು ಕೊಡೋಕ್ಕೆ ತಯಾರಿದ್ರು ಕೂಡ ಬಿ ಜೆ ಪಿ ಸರ್ಕಾರ ಅಕ್ಕಿ ಇದ್ದು ಕೊಡದೆ ಸಂಪೂರ್ಣವಾಗಿ ರಾಜಕೀಯ ಮಾಡಿದೆ ಇದರಲ್ಲಿ ವಿಷಯವನ್ನು ನಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀವಿ ಈ ಕಾರ್ಯಕ್ರಮ ಎಲ್ಲ ಕೊಟ್ಟ ಮೇಲೆ ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಒಂದು ದೊಡ್ಡ ಪ್ರಮಾ ಪ್ರಣಾಳಿಕೆಯನ್ನು ಹೊರಡಿಸಿ ಆ ಪ್ರಣಾಳಿಕೆಯಲ್ಲಿ ಬಹಳ ಮುಖ್ಯವಾದಂಥ ವಿಷಯಗಳು ರೈತರ ಸಾಲ ಮನ್ನಾ ಮತ್ತು ಸ್ವಾಮಿನಾಥನ್ ಆಯೋಗ ಏನು ಕಮಿಟಿ ರಿಪೋರ್ಟ್ ಕೊಟ್ಟಿದೆ ಸಮಯ ಸಮಯಕ್ಕೆ ಗೊಬ್ಬರಗಳಿಗೆ ಬೆಲೆಯನ್ನು ಹಿಡಿದಲ್ಲಿರಬೇಕು ಕೀಟನಾಶಕಗಳ ಬೆಲೆಯನ್ನು ಹಿಡಿತದಲ್ಲಿರಬೇಕು ಅವೆಲ್ಲಕ್ಕಿಂತ ಮುಖ್ಯವಾಗಿ ಮಿನಿಮಮ್ ಸಪೋರ್ಟ್ ಪ್ರೈಸನ್ನು ನಾವು ಕಾಲ ಕಾಲಕ್ಕೆ ರೈತನಿಗೆ ತೊಂದರೆ ಆಗದೆ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದೇವೆ ಅದರ ಪ್ರಕಾರ ಇವತ್ತು ನಾವು ಕೂಡ ಕೇಂದ್ರ ಸರ್ಕಾರಕ್ಕೆ ಅನುಮತಿ ಪಡೆದು ರಾಗಿಗೆ ನಾಲ್ಕು ಸಾವಿರದ ಎಂಟುನೂರ ಮೂರು ಸಾವಿರದ ಎಂಟುನೂರ ನಲವತ್ತಾರು ರೂಪಾಯಿ ಒಂದು ಕೆ ಜಿಗೆ ಅದೇ ರೀತಿ ಒಂದು ಕ್ವಿಂಟಾಲ್ಗೆ ಒಂದು ಕುಟು ಜೋಳಕ್ಕೆ ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಇವತ್ತು ಮಾರ್ಕೆಟ್ನಲ್ಲಿ ಜೋಳದ ಬೆಲೆ ಕುಸಿತವಾಗಿರೋದ್ರಿಂದ ಇವತ್ತು ಲಕ್ಷಾಂತರ ಟನ್ನು ನಾವು ತೆಗೆದುಕೊಳ್ಳಿ ಅಂತ ಬರ್ತಾ ಇದ್ದೀವಿ ಈಗಾಗಲೇ ಮೂರು ಲಕ್ಷ ಟನ್ಗೆ ನಾವು ಎಲ್ಲ ಒದಗಿಸಿದ್ದೀವಿ ಈಗ ಗೋಣಿ ಎಲ್ಲ ಎಲ್ಲ ವ್ಯವಸ್ಥೆ ಮಾಡಿದ್ವಿ ಇನ್ನೂ ಎರಡು ಲಕ್ಷ ಬೇಕು ಅಂತ ಕೇಳಿದರೆ ಎರಡು ಲಕ್ಷ ಕೇಂದ್ರ ಸರ್ಕಾರದ ಅನುಮತಿ ಪಡೆದು ಮೂರು ಸಾವಿರದ ಇನ್ನೂರಕ್ಕೆ ಉತ್ತರ ಕರ್ನಾಟಕದಲ್ಲಿ ಜೋಳವನ್ನು ಖರೀದಿ ಮಾಡೋ ಏರ್ಪಾಟುಗಳು ಕೂಡ ಮಾಡಿಕೊಂಡಿದ್ದೀವಿ ಅನ್ನೋ ವಿಷಯವನ್ನು ನಿಮ್ಮ ಗಮನಕ್ಕೆ ನಡೆಸ್ತೀವಿ ಈ ರೀತಿ ನಾವು ರೈತರ ಪರ ಕಾರ್ಯಕ್ರಮವನ್ನು ಮಾಡ್ತೀವಿ ಮಹಾಲಕ್ಷ್ಮಿ ಒಂದು ಪ್ರಣಾಳಿಕೆಯಲ್ಲಿ ಅನೌನ್ಸ್ ಮಾಡಿದ್ವಿ ಯಾರು ಬಡವರಿದ್ದಾರೆ ಎಲ್ಲ ವರ್ಗದ ಬಡವರು ಅದರಲ್ಲಿ ಕೇವಲ ಪರಿಶಿಷ್ಟ ವರ್ಗ ಕೊಟ್ಟಲ್ಲ ಎಲ್ಲ ವರ್ಗ ಎಲ್ಲ ವರ್ಗದ ಬಡವರು ಕೂಡ ಒಂದು ಲಕ್ಷ ರೂಪಾಯಿ ಕೊಡಬೇಕು ಒಂದು ವರ್ಷಕ್ಕೆ ಅಂತ ತೀರ್ಮಾನ ಮಾಡಿದ್ದೇವೆ ಮನ್ರೇಗನಲ್ಲಿ ನಾನ್ನೂರು ರೂಪಾಯಿಯನ್ನು ಕೊಡಬೇಕು ಯಾರು ಕೂಲಿ ಕಾರ್ಮಿಕರಿದ್ದಾರೆ ಅಂತ ಒಂದು ತೀರ್ಮಾನ ಮಾಡಿದ್ದೀವಿ ಇಪ್ಪತ್ತ ಐದು ಲಕ್ಷ ರೂಪಾಯಿ ಇನ್ಶೂರೆನ್ಸನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಯುವಕರಿಗೆ ಟ್ರೈನಿಂಗ್ ಕೊಡೋದ್ರ ಜೊತೆಗೆ ಒಂದು ಲಕ್ಷ ರೂಪಾಯಿ ಅವರಿಗೆ ಧನ ಸಹಾಯ ಜೊತೆಗೆ ಒಂದು ಉತ್ತಮವಾದಂಥ ಒಂದು ಟ್ರೈನಿಂಗನ್ನು ಕೊಟ್ಟು ಅವ್ರಿಗೆ ಕೆಲಸಕ್ಕೆ ಸೇರಿಸುವಂಥ ಏರ್ಪಾಟುಗಳನ್ನು ಕೂಡ ಇವತ್ತು ನಾವು ಮಾಡಿದ್ದೀವಿ ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಕ್ರಮಬದ್ಧವಾಗಿ ಜಾರಿಯಾಗಬೇಕಾದ್ರೆ ನಮ್ಮ ಅಭ್ಯರ್ಥಿಗಳನ್ನು ಇಲ್ಲಿ ಗೆಲ್ಲಿಸ್ಕೊಡ್ಬೇಕು ನಮ್ಮ ಕಾರ್ಯಕ್ರಮವನ್ನು ಇವತ್ತು ನಾವು ಅಂದಾಜು ಮಾಡಿದ್ರೆ ನಾನು ಈಗಾಗಲೇ ರಾಯಚೂರು ಕ್ಷೇತ್ರದಲ್ಲಿ ಕೂಡ ನೋಡ್ಕೊಂಡು ಬಂದೆ ನಾನು ಎಲ್ಲ ಕಡೆ ಕೂಡ ಗುಲ್ಬರ್ಗ ಹೋಗಿದ್ದೆ ಬೀದರ್ ಹೋಗಿದ್ದೆ ಎಲ್ಲ ಭಾಳ ಚೆನ್ನಾಗಿದೆ ಒಳ್ಳೆಯ ಅಭಿಪ್ರಾಯ ಇದೆ ಜನ ಸ್ಪಂದನೆ ಇದೆ ಯಾಕಂದರೆ ನಾವು ಈ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಬಡವರ ಕಷ್ಟವನ್ನು ನೀಸಿದ್ದೀವಿ ಅವರ ಕಷ್ಟಕ್ಕೆ ಆಗಿದ್ದೀವಿ ಅದನ್ನು ನೋಡಿದಾಗ ನಾವೆಲ್ಲ ಕಡೆ ಕೂಡ ಒಳ್ಳೆಯ ವಾತಾವರಣ ಇದೆ ಎಲ್ಲ ಅಭ್ಯರ್ಥಿಗಳು ಕೂಡ ಗೆಲ್ಲುವಂಥ ವಾತಾವರಣ ಇಲ್ಲಿ ಕೂಡ ಇವತ್ತು ಬೆಳಗಾವಿ ಮತ್ತು ನಮ್ಮ ಚಿಕ್ಕೋಡಿ ಕ್ಷೇತ್ರಗಳಲ್ಲಿ ಕೂಡ ನಮ್ಮ ಯುವಕ ಯುವತಿಯರು ನಿಂತಿದ್ದಾರೆ ಅವರು ಕೂಡ ಇವತ್ತು ಗೆಲ್ಲುವಂಥ ವಾತಾವರಣ ಇದೆ ಒಳ್ಳೆಯ ಕೆಲಸವನ್ನು ಮಾಡಿದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಸಚಿವರಾಗಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಗೃಹಲಕ್ಷ್ಮಿ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಬಹಳಷ್ಟು ಶ್ರಮ ತೆಗೆದುಕೊಂಡು ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿ ಇವತ್ತು ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸ ಮಾಡಿದೆ ಸತೀಶ್ ಜಾರಕಿಹೊಳಿಯವರಾಗಲಿ ಈ ಭಾಗದ ಎಲ್ಲ ಶಾಸಕರಾಗಲಿ ಒಳ್ಳೆಯ ಕೆಲಸ ಮಾಡಿದ್ದಾರೆ ಆದ್ದರಿಂದ ಈ ಭಾಗದಲ್ಲಿ ಕೂಡ ಸತೀಶ್ ಜಾರಕಿಹೊಳಿ ಕಡಿಮೆ ಓಟಲ್ಲಿ ಅಂಥ ಒಂದು ಪರಿಸ್ಥಿತಿಯಲ್ಲಿ ಕೂಡ ಅವರು ಕೇವಲ ಒಂದು ಸಾವಿರ ಮೂರು ಸಾವಿರ ಮೂರು ಸಾವಿರ ಓಟಲ್ಲಿ ಪರಾಯಿಸಿದರೆ ಆ ಚುನಾವಣೆಯಲ್ಲ ನಾವೆಲ್ಲ ಭಾಗವಹಿಸ್ತೀವಿ ಇವತ್ತು ಎರಡೂ ಕೂಡ ಆಶೀರ್ವಾದ ಮಾಡಬೇಕು ಅಂತ ಈ ಬೆಳಗಾಂ ಎರಡೂ ಲೋಕಸಭಾ ಕ್ಷೇತ್ರದ ಮತದಾರರಲ್ಲಿ ಮನವಿ ಮಾಡ್ತೀನಿ ತಮ್ಮಲ್ಲಿ ಕೂಡ ಮನವಿ ಮಾಡ್ತೀನಿ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರಿಗೂ ಸಹಾಯ ಆಗಿದೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕಾಗಿ ಜಾತ್ಯಾತೀತ ವ್ಯವಸ್ಥೆಯನ್ನು ಉಳಿಸಲಿಕ್ಕಾಗಿ ಸಂವಿಧಾನವ ರಕ್ಷಣೆ ಮಾಡಲಿಕ್ಕಾಗಿ ಕಾಂಗ್ರೆಸ್ ಪಕ್ಷ ಜೊತೆಗೆ ಜನರಿಗೆ ಸ್ಪಂದನೆ ಮಾಡಿ ಜನರ ಕಟ್ಟ ಯಾವ ರೀತಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಜನಕ್ಕೆ ಸ್ಪಂದನೆ ಮಾಡಿ ಕೆಲಸ ಮಾಡಿದೆಯೋ ಅದೇ ರೀತಿ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ನೇತೃತ್ವದಲ್ಲಿ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರ್ತದೆ ಅದರ ಮುಖಾಂತರ ಈ ಎಲ್ಲ ಕಾರ್ಯಕ್ರಮಗಳನ್ನು ಸಾಮಾನ್ಯ ಜನರಿಗೆ ವಿಶೇಷವಾಗಿ ರೈತರಿಗೆ ಮತ್ತು ಬಡವರಿಗೆ ಎಲ್ಲ ವರ್ಗದ ಬಡವರು ಕೂಡ ಅವಕಾಶ ಆಗಬೇಕು ಅಂತ ಇಂತಹ ಪ್ರಣಾಳಿಕೆಯನ್ನು ಕೊಟ್ಟಿದ್ದೀವಿ ಆದ್ದರಿಂದ ಮತಬಾಂಧವರಲ್ಲಿ ವಿಶೇಷವಾಗಿ ರಾಜ್ಯದ ಮತ್ತು ವಿಶೇಷವಾಗಿ ಬೆಳಗಾವಿನ ಎರಡೂ ಕ್ಷೇತ್ರದ ಮತದಾರರಲ್ಲಿ ಕೂಡ ನಾನು ಮನವಿ ಮಾಡ್ತೀನಿ ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ ನಮ್ಮ ಯುವಕ ಯುವತಿಯಲ್ಲಿ ನಿಂತಿದ್ದಾರೆ ಅವರಿಗೆ ನಮ್ಮ ಆಶೀರ್ವಾದ ಇರಲಿ ಅಂತ ಹೇಳಲಿಕ್ಕೆ ಇಲ್ಲಿ ಬಂದಿದ್ದೀನಿ ನನ್ನ ಜೊತೆಯಲ್ಲಿ ಸಾಕಷ್ಟು ಜನ ಇಲ್ಲಿದ್ದಾರೆ ಕೆಲವರೆಲ್ಲ ಚುನಾವಣೆ ಕಾರ್ಯಕ್ರಮದಲ್ಲಿದ್ದಾರೆ ಅವರು ಅಲ್ಲೇ ಕೆಲಸ ಮಾಡಿರಿ ನಾನು ಮಾಧ್ಯಮದ ಜೊತೆಯಲ್ಲಿ ಸಂಪರ್ಕ ಮಾಡಿ ಅವ್ರಿಗೂ ಮನವಿ ಮಾಡಿ ಹೋಗ್ತೀನಿ ಆಶೀರ್ವಾದ ಮಾಡಿ ಅಂತ ಹೇಳಿದ್ದೀನಿ ನಿಮಗೂ ಕೂಡ ಮನವಿ ಇದೆ ನಾವೆಲ್ಲ ಕೂಡ ಆಶೀರ್ವಾದ ಮಾಡಬೇಕು ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕು ಸಾಮಾನ್ಯ ಜನರಿಗೆ ನ್ಯಾಯ ಸಿಕ್ಕುವಂಥದ್ದಾಗಬೇಕು ನಮಗೆಲ್ಲ ಗೊತ್ತಿದೆ ಬಿ ಜೆ ಪಿಯಲ್ಲಿ ಯಾವ ರೀತಿ ರೈತರಿಗಾಗಲಿ ಸಾಲ ಮನ್ನಾಡೋದಿರಲಿ ಉದಾಹರಣೆ ನಿಮಗೆ ಪಂಜಾಬ್ನ ಹರಿಯಾಣದ ರೈತರು ಹೆಚ್ಚು ಹೋರಾಟ ಮಾಡಿದ್ರು ಅವರಿಗೆ ನ್ಯಾಯ ಸಿಗಲಿಲ್ಲ ನೂರಾರು ಜನ ರಸ್ತೆಯಲ್ಲಿ ನಿಂತು ಪ್ರಾಣವನ್ನು ಕಳ್ಕೊಂಡು ಆದರೂ ಕೂಡ ಅವರನ್ನು ವಿಚಾರ ಮಾಡಲಿಲ್ಲ ಆದರೆ ಇಂಥ ಒಂದು ಯೋಜನೆ ಬಂದರೆ ಅವರೆಲ್ರಿಗೂ ಕೂಡ ನ್ಯಾಯ ಸಿಗ್ತದೆ ಬೆಳೆದಂಥವನಿಗೆ ಉತ್ಪಾದನೆ ಈ ರಾಷ್ಟ್ರದಲ್ಲಿ ಸುಮಾರು ಎಪ್ಪತ್ತೈದರಿಂದ ಎಪ್ಪತ್ತರಿಂದ ಎಪ್ಪತ್ತೈದು ಜನ ರೈತರು ರೈತ ಕಾರ್ಮಿಕರಿದ್ದಾರೆ ಅವರೆಲ್ಲ ಚೆನ್ನಾಗಿರಬೇಕಾದ್ರೆ ಇಂಥ ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಕಾರ್ಯಕ್ರಮ ಇರಬೇಕು ಅವರ ಸಾಲಪುರ ಮನ್ನಾ ಆಗಬೇಕು ಅವರು ನೆಮ್ಮದಿಯಾಗಿದ್ದರೆ ದೇಶ ನೆಮ್ಮದಿಯಾಗಿರ್ತದೆ ಅಂಥೋದಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ ಮತ್ತು ಪ್ರಯಾರಿಟಿ ಕೊಟ್ಟಿದ್ವಿ ಅದಕ್ಕಿಂತ ಅವೆಲ್ಲ ಕೂಡ ನಮಗೆ ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಕೂಡ ಮನವಿ ಮಾಡ್ತೇವೆ ಇವಾಗ ಮಂಡ್ಯಪ್ಪನವ್ರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ದಲಿತ ಸಮುದಾಯದ ಒಬ್ಬ ಅಭ್ಯರ್ಥಿ ಶಂಭು ಕೊಲ್ಲೋಳ್ಕರ್ ಅನ್ನೋರು ಅಲ್ಲಿ ಕಾಂಗ್ರೆಸ್ನ ವಿರುದ್ಧ ಅನ್ನಬೇಕು ಅಥವಾ ಬಂಡಾಯ ಅನ್ನಬೇಕು ನಿಂತಿದ್ದಾರೆ ಈಗ ಅದು ಕಾಂಗ್ರೆಸ್ ಪಕ್ಷಕ್ಕೆ ಅದು ಮಾರಕ ಆಗ್ತದೆ ಅನ್ನುವಂಥ ಆತಂಕ ನಿಮ್ಮ ಕಾರ್ಯಕರ್ತರಲ್ಲಿ ಶುರುವಾಗಿದೆ ಅದ್ರ ಬಗ್ಗೆ ಅವರನ್ನು ಏನಾದರೂ ನೀವು ಸಂಪರ್ಕ ಮಾಡಿ ಅವರು ಮನವೊಲಿಸುವಂಥ ಪ್ರಯತ್ನ ಏನಾದರೂ ಮಾಡ್ತೀರಾ ಅಥವಾ ಮಾಡಿದ್ದೀರಾ ಇಲ್ಲ ಈಗ ಗಮನಕ್ಕೆ ಬರ್ತಾ ಇದೆ ನಾನು ಬಂದಿದ್ದೆ ನಾನು ಆ ಕಡೆ ಗುಲ್ಬರ್ಗ ಇದರಲ್ಲಿದ್ದೆ ಸಮಯ ಬಿದ್ದರೆ ನಾನು ಮಾತಾಡ್ತೀನಿ ಒಳ್ಳೆಯ ಸಲಹೆ ಕೊಟ್ಟಿದ್ದೀನಿ ಪ್ರಯತ್ನ ಮಾಡ್ತೀನಿ ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯ ಪರವಾಗಿ ಕಾಂಗ್ರೆಸ್ ಪಕ್ಷ ಯಾವತ್ತಾದರೂ ಮಾತಾಡ್ತೀನಿ ಆದರೆ ಕಾರ್ಯಕರ್ತರಿಗೆ ಅಧಿಕಾರ ಹಂಚಿಕೆ ಇದಾಗಲೇ ಚುನಾವಣೆಯೊಳಗೆ ಸಮುದಾಯಗಳನ್ನು ಹಂಚಿಕೊಳ್ತದೆ ಅಧಿಕಾರ ಹಂಚೋ ಟೈಮಿಂದ ಸಮಯ ಬಂದಾಗ ಕಾಂಗ್ರೆಸ್ ಪಕ್ಷ ಹಿಂದೆ ಸರಿತಾ ಇದ್ದೀನಿ ಈ ಒಂದು ನಿಗಮ ಮಂಡಳಿ ಕೊಡ್ತಾ ಕಾರ್ಯಕರ್ತರಿಗೆ ಸರಿ ಹಿಂಧುಳಿದ ಮುಖಂಡರುಗಳಿಗೆ ಒಂದು ಇದಕ್ಕೆ ಸಿಗ್ತಾ ಇಲ್ಲ ನೀವು ನೋಡಿದರೆ ಕುಟುಂಬಕ್ಕೆ ಮಾತ್ರ ತಿಕೆಟವನ್ನು ಕೊಡೋರು ಬೇಡಿಸೋ ಮಾತು ಹೋರಾಡಿದ್ದೆ ಆದರೆ ಕಾರ್ಯಕರ್ತರಿಗೆ ಒಂದು ಸಾಮಾನ್ಯ ಸಾಮಾಜಿಕ ನ್ಯಾಯ ಪರವಾಗಿಲ್ಲ ಯಾವತ್ತೂ ದಲೀಯತೆ ನಾವು ಕಾಂಗ್ರೆಸ್ ಪಕ್ಷ ಯಾವಾಗೂ ಕೂಡ ಕಾರ್ಯಕರ್ತರ ಪರವಾಗಿರ್ತದೆ ವಿಶೇಷವಾಗಿ ಎಲ್ಲ ವರ್ಗದ ಜನರು ಕೂಡ ಸಾಮಾಜಿಕ ಬದ್ಧತೆಯ ನ್ಯಾಯ ಕೊಡೋದು ಕಾಂಗ್ರೆಸ್ ಪಾರ್ಟಿ ಬಗ್ಗೆ ಬೇರೆ ಯಾರಿಗೂ ಕೊಡೋಕ್ಕಾಗಲ್ಲ ಇನ್ನು ಪೂರ್ತಿ ಪ್ರಮಾಣದಲ್ಲಿ ಆಗಿಲ್ಲ ಇನ್ನೂ ಕೆಲವು ನಿಗಮಗಳು ಮಂಡಳಿ ಆಗೋದಿದೆ ಅದರಲ್ಲಿ ಕೂಡ ಚರ್ಚೆ ಮಾಡಿದ್ದೀವಿ ಯಾವ್ಯಾವ ಸಮುದಾಯಗಳಿಗೆ ಇನ್ನೂ ಅವಕಾಶ ಆಗಿಲ್ಲ ಅದಕ್ಕೆ ಅವಕಾಶ ಮಾಡಿಕೊಡ್ತೀವಿ ನಾವೀಗಾಗಲೇ ಅದರ ಬಗ್ಗೆ ಚರ್ಚೆ ಮಾಡಿ ಸರಿಗ ಈಗ ಪ್ರಜ್ವಲ್ವ ರೇವಣ್ಣ ಕೇಸಿನಲ್ಲಿ ಈಗ ಪ್ರಹ್ಲಾದ್ ಜೋಶಿ ಮಾತು ಹೇಳಿದ್ದಾರೆ ಆರೋಪ ಮಾಡಿದ್ದಾರೆ ಏನಪ್ಪ ಅಂತಂದರೆ ಸಿದ್ದರಾಮಯ್ಯವ್ರಿಗೂ ಮತ್ತು ಕುಮಾರಸ್ವಾಮಿ ಅವರ ನಡುವೆ ಒಳ ಬ ರೇವಣ್ಣವ್ರ ನಡುವೆ ಒಳ ಒಪ್ಪಂದ ಆಗಿದೆ ಅಂತ ಅದು ನಿಜಾನ ಸರ್ ಇಲ್ಲ ಅಂಥದ್ದೇನೂ ಇಲ್ಲ ರಾಜಕೀಯವಾಗಿ ಅವರು ದುರುದ್ದೇಶದಿಂದ ಪ್ರಹ್ಲಾದ್ ಜೋಶಿ ಅವರು ಹೇಳಿದರೆ ಅದನ್ನು ನಾನು ತಿರಸ್ಕರಿಸ್ತೀನಿ ಒಂದು ಎಸ್ ಐ ಟಿ ಕಮಿಷನ್ ಅಪಾಯಿಂಟ್ ಮಾಡಿ ಅದನ್ನು ಎನ್ಕ್ವೈರಿ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದನ್ನು ಆ ಕಮಿಷನ್ ರಿಪೋರ್ಟ್ ಬರುವ ತನಕ ನಾವು ಅದನ್ನು ಹೆಚ್ಚಿಗೆ ಪ್ರಶ್ನೆ ಬೇಡ ಆದರೆ ಇದೊಂದು ವಿಚಾರ ಇವತ್ತು ಇಷ್ಟೊಂದು ಪ್ರಚಾರದಲ್ಲಿ ಇರುವುದರಿಂದ ಯಾವುದೇ ವ್ಯಕ್ತಿಯಾಗಿ ಎಂಥ ದೊಡ್ಡವರೇ ಆಗಲಿ ಓನೇ ಆಗಲಿ ಕಾನೂನಿಕ್ಕಿಂತ ದೊಡ್ಡವರಲ್ಲ ಈ ವಿಷಯದಲ್ಲಿ ಕಾನೂನು ಕ್ರಮ ಅಂತ ನಾನು ಕೂಡ ಒತ್ತಾಯ ಮಾಡ್ತೀನಿ ಆದರೆ ಈ ಕಮಿಷನ್ ಏನು ಇನ್ವೆಸ್ಟಿಗೇಷನ್ ತೀರ್ಮಾನ ಮಾಡ್ತದೆ ಅದಕ್ಕೆ ನಾವು ಬದ್ಧವಾಗಿರ್ತೇವೆ ಇದೊಂದು ದಾರುಣವಾದಂಥ ಸ್ಥಿತಿ ಇದಾಗಬಾರ್ದಾಗಿತ್ತು ಯಾರಿಗೂ ಆಗಬಾರ್ದಾಗಿತ್ತು ಇಂಥದ್ದು ಆಗಿರುವುದನ್ನು ನಾನು ನನ್ನ ಪಕ್ಷದ ನನ್ನ ವೈಯಕ್ತಿಕ ಕೂಡ ಕಳಿಸ್ತೇನೆ ಸರಿ ಈ ಬಿ ಜೆ ಪಿಯವರು ಅವರು ಕಾಂಗ್ರೆಸ್ನಲ್ಲಿ ಭಾಳ ಬಲವಾಗಿ ಆಪಾದನೆ ಮಾಡೋದು ಅಲ್ಪಸಂಖ್ಯಾತರ ಬಗ್ಗೆ ಕಾಂಗ್ರೆಸ್ ತುಷ್ಟೀಕರಣವನ್ನು ಬೈರಂಗವಾಗಿ ಮುಂದುವರಿಸ್ತಾ ಇದೆ ಒಂದು ದೊಡ್ಡ ಆಪಾದನೆ ಸರಿ ಕಾಂಗ್ರೆಸ್ ಪಾರ್ಟಿ ಇವತ್ತೇನು ಅವರನ್ನು ನಾವು ಪ್ರೀತಿಯಿಂದ ನೋಡ್ತೀವಂತಿಲ್ಲ ಸ್ವತಂತ್ರ ಭಾರತದಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದ ಹಿಡಿದು ಅವರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯರಾಗಿದ್ದಾರೆ ಜೈಲಿವಾಸ ಮಾಡಿದರೆ ಪ್ರಾಣ ಬಲಿದಾನವಾಗಿದೆ ಗಾಂಧೀಜಿಯವರ ಜೊತೆಯಲ್ಲಿ ವಲ್ಲಭಾಯ್ ಪಟೇಲ್ ಸುಭಾಷ್ ಚಂದ್ರ ಬೋಸ್ ಮೌಲಾನಾ ಆಜಾದ್ ಇಂಥ ಮಹಾನ್ ಕ್ಷೇತ್ರಗಳೆಲ್ಲ ಜೊತೆಯಲ್ಲಿ ಇಡೀ ಜನಸಭೆಗಳು ಹಳ್ಳಿ ಹಳ್ಳಿಯಿಂದ ಕೂಡ ಹೋಗಿ ಮಾಡಿದಾಗ ಎಲ್ಲ ವರ್ಗದ ಜನರು ಕೂಡ ಹಿಂದೂಗಳಾಗ್ಬೋದು ಮುಸಲ್ಮಾನರಾಗ್ಬೋದು ಕ್ರೈಸ್ತರಾಗ್ಬೋದು ಬುದ್ಧರಾಗ್ಬೋದು ಜೈನ್ ಇದೆಲ್ಲ ಕೂಡ ಭಾಗವಹಿಸಿದ್ದಾರೆ ಅವರೆಲ್ಲ ಭಾರತೀಯರು ಆ ಒಂದು ಮಹಾತ್ಮ ಗಾಂಧಿಯವರ ಒಂದು ಆ ಹೋರಾಟಕ್ಕೆ ಪ್ರೇರಣೆ ಮಾಡಿ ಅವರೆಲ್ಲ ಸೇರಿ ಕೆಲಸ ಮಾಡಿದ್ದಾರೆ ಅದರಲ್ಲಿ ಭೇದ ಭಾವಂಗಿಲ್ಲ ನಾವೆಲ್ಲ ಕೂಡ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದವ್ಯ ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡಬೇಕಾಗಿದೆ ಕಟ್ಟು ಕಡೆ ಪ್ರಜೆಗೆ ಅವನು ಯಾವುದೇ ಧರ್ಮ ಆಗಲಿ ವರ್ಗ ಆಗಲಿ ಅವನ್ನ ಸಮವಾಗಿ ನೋಡಿಕೊಳ್ಳುವಂಥದ್ದೇ ಅದು ಮೂಲಭೂತವಾದ ಹಕ್ಕು ಮತ್ತು ಅದನ್ನು ಜಾರಿ ಮಾಡಿ ಸಮಾಗಿ ನಡ್ಕೊಳ್ಬೇಕು ಪ್ರೀತಿ ವಾತ್ಸಲ್ಯ ಭಾತೃತ್ವವನ್ನು ಬೆಳೆಸ್ಕೊಳ್ಬೇಕಂತ ಬಿಟ್ಟರೆ ಕೋಮು ಗಲಭೆ ಮಾಡೋದರಿಂದ ದೂರ ಸರಿಯೋದ್ರಿಂದ ದೇಶಕ್ಕೂ ಒಳ್ಳೆಯದು ಚುನಾವಣೆ ಆದಮೇಲೆ ಸಿದ್ದರಾಮಯ್ಯ ಸರ್ಕಾರ ಹೋಗ್ತದೆ ಬಿ ಜೆ ಪಿ ಸರ್ಕಾರ ಬರ್ತದೆ ಅನ್ನುವಂಥದ್ದು ಈಗಾಗಲೇ ಬಿ ಜೆ ಪಿ ಅವರು ಪ್ರಚಾರ ಶುರು ಮಾಡಿಬಿಟ್ಟಿದ್ದಾರೆ ಅಲ್ಲ ನೂರ ಮೂವತ್ತೈದು ಜನ ಒಬ್ಬರು ಇಂಡಿಪೆಂಡೆಂಟ್ ಸೇರಿ ನೂರ ಮೂವತ್ತನ್ನ ಇರೋವಾಗ ಆ ಚಿಂತನೆ ಯಾಕೆ ಬೇಕು ಅವ್ರಿಗೆ ಜನ ಮ್ಯಾಂಡೇಟ್ ಕೊಡಲಿಲ್ಲ ಅವರು ಆ ಮ್ಯಾಂಡೇಟ್ ಕೊಡೋ ಒಂದು ಸಮಾಧಾನವರ್ತಾ ನಮ್ಮ ಕಾರ್ಯಕ್ರಮಗಳು ನಮಗೆ ಶಕ್ತಿ ಕೊಟ್ಟಿವೆ ಜನ ನಮ್ಮ ಜೊತೆಯಲ್ಲಿದ್ದಾರೆ ಬಹುತೇಕ ನಾವು ನನ್ನಂತೂ ಈ ಕಾರ್ಯಕ್ರಮನ ಉಪಯೋಗಿಸ್ಕೊಂಡಿರೋರು ಈ ಫಲಾನುಭವಿಗಳೆಲ್ಲ ಊಟ ಇಪ್ಪತ್ತೆಂಟು ನಾವೇ ನಾವೇಗಿರ್ಬೇಕು ಅಂತ ಒಂದು ಸ್ಥಿತಿಯಲ್ಲಿ ನಾವು ಜನದನ್ನೆಟ್ಟಿದ್ವಿ ಯಾವ ವರ್ಗದ ಜನರು ಕೂಡ ನಾವು ಭಿನ್ನಾಭಿಪ್ರಾಯ ಮಾಡಿಲ್ಲ ಭೇದ ಭಾವ ಮಾಡಿಲ್ಲ ಎಲ್ಲ ಬಡವರಿಗೂ ಅವಕಾಶ ಇದೆ ಲೋಕಸಭೆ ಚುನಾವಣೆ ಬಳಿಕ ಅವರು ಮುಖ್ಯಮಂತ್ರಿ ಸ್ಥಾನ ಕಳೆದುಕೋತಾರೆ ಡಿ ಕೆ ಸಿ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಒಂದು ಮಾತು ಅದಕ್ಕೆ ತಮ್ಮ ಅಭಿಪ್ರಾಯ ಅಂತ ಈಗಿಲ್ಲ ಆಮೇಲೆ ಬರ್ತದ ಸರಿ ಇನ್ನೊಂದು ಈ ಚುನಾವಣೆ ಇದೆಲ್ಲ ಬಿಟ್ಟು ಇನ್ನೊಂದು ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತದ್ದು ಈಗ ತೂಕ ತೂಕ ಮತ್ತು ಮಾಪನ ಇಲಾಖೆ ನಿಮ್ಮ ಹಂದಲ್ಲೇನೆ ಬರ್ತದೆ ಈಗ ಕಬ್ಬು ಕಬ್ಬು ಕಾರ್ಖಾನೆಗಳು ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾವೆ ಅನ್ನುವಂಥದ್ದು ಬಹಳ ದಿವಸದಿಂದ ಆರೋಪ ಬರ್ತಾ ಇದ್ದಲ್ಲ ಸ್ಟ್ರಿಕ್ಟ್ ಆಗಿ ಆ್ಯಕ್ಷನ್ ಆಗ್ತಾಯಿಲ್ಲ ಇಲ್ಲ ಲಾಸ್ಟ್ ಟೈಮು ಬಿ ಜೆ ಪಿ ಸರ್ಕಾರ ಇದ್ದಾಗ ದಾಳಿ ಮಾಡಿ ಸ್ಕ್ಯಾನಿಂಗ್ ಮಾಡಿದ್ವಿ ವರದಿ ಕೊಟ್ಟಿವೆ ಅದು ಏನಾಯಿತು ಅಲ್ಲಿ ತಪ್ಪು ನಡೆದಿದ್ವಿ ಅನ್ನುವಂಥದ್ದು ಬಹಿರಂಗನೆ ಮಾಡಲಿಲ್ಲ ಈಗ ತಾವು ಇಲಾಖಾ ಸಚಿವರು ಇದ್ದೀರಿ ತಾವು ಯಾವ ರೀತಿಯಾಗಿ ಅದನ್ನು ರೈತರಿಗೆ ಅನ್ಯಾಯ ಆಗ್ತಾ ಅತ್ಯಂತ ಕಬ್ಬಿನ ಕಾರ್ಖಾನೆ ಅಂದಾಜು ನಂಬರ್ಸ್ ಕರೆಕ್ಟಾಗಿ ಹೇಳಿದ್ದಾರೆ ದೇಶ ಮೊಟ್ಟು ಬದಲಿದೆ ಆ ಸ್ಪಾಟ್ ಹೋಗಿ ಪ್ರತಿಯೊಂದು ಕಬ್ಬಿನ ಕಾರ್ಖಾನೆಯಲ್ಲೂ ಕೂಡ ನಮ್ಮ ಮೆಟ್ರಲಾಜಿಕಲ್ ಡಿಪಾರ್ಟ್ಮೆಂಟನ್ನು ಹಾಕಿ ಸರಿಯಾಗಿ ತೂಕವನ್ನು ಮಾಡಬೇಕು ಒಂದು ಮೌಲ್ಯಮಾಪನ ಮಾಡಬೇಕು ಅಂತೇಳಿ ಹೇಳಿ ಸುಮಾರು ಏನು ಅವರಿಗೆ ಲಾಸಾಗಿಬಿಟ್ಟು ಅದನ್ನು ಸ್ವಲ್ಪ ಮಟ್ಟಿಗೆ ತಡೆದಿದ್ದೀನಿ ಇವಾಗ ಒಂದು ತೀರ್ಮಾನ ಮಾಡಿದ್ದು ಮೊನ್ನೆ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ವಿ ವೈಬ್ರಿಡ್ಜಸ್ಸು ಸರ್ಕಾರನೇ ಹಾಕ್ತದೆ ವೈಬ್ರಿಡ್ಜಸ್ಸು ಪ್ರತಿಯೊಂದು ಕಡೆ ಸರ್ಕಾರನೇ ಹಾಕಿ ಸರ್ಕಾರ ತೂಕ ಮಾಡಿ ಶುಗರ್ ಫ್ಯಾಕ್ಟ್ರಿಗೆ ಬಿಡುವಂಥದ್ದು ಮಾಡ್ಕೊಂಡಿದ್ದೀನಿ ಒಂದು ಕೆ ಜಿ ಕೂಡ ರೈತನಿಗೆ ಅನ್ಯಾಯ ಆಗಬಾರ್ದಂತ ಒಂದು ಮಾಹಿತಿ ತೀರ್ಮಾನ ತೆಗೆದುಕೊಂಡಿವಿ ಇದನ್ನು ಆದಷ್ಟು ಬೇಗ ಅಳವಡಿಸ್ತೀವಿ ಅದರ ಮುಖಾಂತರ ಮುಂದಿನ ಏನು ಕಬ್ಬಿನ ಕಾರ್ಖಾನೆ ಕಾರ್ಯಕ್ರಮ ಶುರುವಾಗ್ತದೆ ಅಡ್ಡೊತ್ತಿ ಕೆಲಸವನ್ನು ನಾವು ಮಾಡ್ತೀವಿ ರೈತರು ಒಂದು ಕೆ ಜಿ ಕೂಡ ಅನ್ಯಾಯ ಬಿಡೋದು ಈ ಪೆಟ್ರೋಲ್ ಬಂಕ್ಗಳಲ್ಲಿ ಲೀಟ್ರು ಐದು ಲೀಟ್ರಲ್ಲಿ ಭಾಳ ಮೋಸ ಆಗ್ತದೆ ಸರ್ ಮಾಪನದಲ್ಲಿ ಅದ್ರ ಬಗ್ಗೆ ಒಂದು ಸಾರಿನೂ ಕೂಡ ದಾಳಿನೂ ಆಗಿಲ್ಲ ಜ್ಞಾನ ಬಹಳ ತಾಂತ್ರಿಕವಾಗಿ ಬಹಳ ಬದಲಾವಣೆ ಆಗಿದೆ ಒಂದು ಲೀಟ್ರು ಅರ್ಧ ಲೀಟ್ರ್ ಅಲ್ಲ ಒಂದು ಮಿಲಿಮೀಟರ್ ಕೂಡ ವೇಸ್ಟ್ ಮಾಡಕ್ಕೆ ಅದನ್ನು ಮಾಡೋಕ್ಕಾಗಲ್ಲ ಅಷ್ಟು ಅಳತೆಗಳು ಅಕ್ಯುರೇಟ್ ಆಗಿರ್ತವೆ ಆದರೂ ಕೂಡ ನೀವು ಹೇಳಿದ್ದೀರಿ ಪರಿಶೀಲನೆ ಮಾಡಿ ಸುದ್ದಿಗೋಷ್ಠಿಯಲ್ಲಿ ಚಿತ್ರದುರ್ಗ ಕಾಂಗ್ರೆಸ್ ಅಭ್ಯರ್ಥಿ ಬಿ ಎನ್ ಚಂದ್ರಪ್ಪ ಮುಖಂಡರು ಆದ ಕಜುತರ ನಾಯಕ ಮಲ್ಲೇಶ ಚೌಗುಲೆ ಜರ್ಸಿ ಮಾಡಿ ಸಿದ್ದರಾಮಿಮೆಂಟ್ ಗೆಲ್ಲಪ್ಪ ಹುಂಡಲಿ ಮೋಹನ್ ಹಿರೇಮನಿಸಲಿ ಮತ್ತು ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬೆಲೈಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ